ಎಂಟು ತಿಂಗಳ ಹಿಂದೆ ತೊಂಬತ್ತೈದು ಸಾವಿರ ಮತ ಪಡೆದಿದ್ದೇವೆ. ಒಂದು ಲಕ್ಷದ ಹತ್ತು ಸಾವಿರದ ಏಳ್ನೂರು ಮತವನ್ನ ಕಳೆದ ಲೋಕಸಭೆಯಲ್ಲಿ ಪಡೆದಿದ್ದೇವೆ. ಒಂದು ಲಕ್ಷದ ಐವತ್ತು ಸಾವಿರ ಲಕ್ಷ ಮತವನ್ನ ನಗರದಲ್ಲಿ ಪಡೆಯುವ ಕಾರ್ಯ ನಡೀತಾ ಇದೆ ಎಂದು ಶಾಸಕ ಚನ್ನಬಸಪ್ಪ ಹೇಳಿದರು. ಇದಕ್ಕೆ ಹನ್ನೆರಡು ಸಾವಿರ ಕಾರ್ಯಕರ್ತರು ಕೆಲಸ ಮಾಡಲಿದ್ದಾರೆ. ಮಾರ್ಚ್ ಮೂವತ್ತೊಂದರಂದು ಸಂಜೆ ಐದು ಗಂಟೆಗೆ ಸೈನ್ಸ್ ಮೈದಾನದಲ್ಲಿ ಏಳು ಸಾವಿರ ಪೇಜ್ ಪ್ರಮುಖ ಸಭೆ ನಡೆಸಲಾಗ್ತಿದೆ. ಒಂದು ಪೇಜ್ನಲ್ಲಿ ಮೂವತ್ತು ಮತಗಳು ಇರ್ತವೆ. ಇವರನ್ನ ಪೇಜ್ ಪ್ರಮುಖರು ಸಂಪರ್ಕಿಸಲಿದ್ದಾರೆ ಎಂದರು. ಪೇಜ್ ಗೆದ್ದರೆ ದೇಶ ಗೆಲ್ಲಲಿದೆ ಎಂಬ ಘೋಷವಾಕ್ಯದಿಂದ ಹೊರಟಿದ್ದೇವೆ. ಮೊದಲು ಬೂತ್ ಗೆದ್ದರೆ ದೇಶ ಗೆದ್ದಂತೆ ಎಂಬ ಘೋಷವಾಕ್ಯವಿತ್ತು, ಇದನ್ನ ಬದಲಾಯಿಸಿಕೊಂಡಿದ್ದೇವೆ ಎಂದರು. ಮುನ್ನೂರ ಎಪ್ಪತ್ತು ಸ್ಥಾನವಿರುವಂತಹ ಬಿಜೆಪಿ ನೇತೃತ್ವದ ಎನ್ಡಿಎ ಈ ಬಾರಿ ನಾನೂರು ಗಡಿ ದಾಟುವಂತಹ ಗುರಿಯನ್ನ ಹೊಂದಿದ್ದೇವೆ. ಬೂತ್ ಮತ್ತು ಪೇಜ್ ಕಾರ್ಯಕರ್ತರೊಂದಿಗೆ ಸೇರ್ತಾ ಇದ್ದೇವೆ. ಬಿಜೆಪಿ ಮತ್ತು ಜೆಡಿಎಸ್ ಜೊತೆ ಸಭೆ ನಡೆಸಲು ಯೋಜಿಸಲಾಗ್ತಾ ಇದೆ. ನಾಡಿದ್ದಿನಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಪ್ರಮುಖರು ಕೂಡ ಬರಲಿದ್ದಾರೆ ಎಂದರು.
ಹೀಗೆ ಒಂದು ವ್ಯವಸ್ಥಿತವಾದಂಥ ಚುನಾವಣೆ ಈ ಬಾರಿ ಮಾಡಬೇಕು ಅಂತ ನಿಶ್ಚಯ ಮಾಡಿ ಅದಕ್ಕೆ ದಾಪುಗಾಲನ್ನು ಹಾಕ್ತಾ ಇದ್ದೇವೆ. ಸೈನ್ಸ್ ಮೈದಾನದಲ್ಲಿ ಮೂವತ್ತೊಂದನೇ ತಾರೀಕು ಸಂಜೆ ಐದು ಗಂಟೆಗೆ ಪೇಜ್ ಕಾರ್ಯಕರ್ತರ ಸಮಾವೇಶ, ಪೇಜ್ ಪ್ರಮುಖರ ಸಮಾವೇಶ ಇದು ನಡೀತಾ ಇದೆ. ಇದರಲ್ಲಿ ಸಾಮಾನ್ಯವಾಗಿ ನಮ್ಮ ಅಭ್ಯರ್ಥಿಯಾದಂಥ ರಾಘವೇಂದ್ರ ಅವರು ಇರ್ತಾರೆ, ಭಾನುಪ್ರಕಾಶ್ ಅವರು ಇರ್ತಾರೆ, ಸಿದ್ದರಾಮಣ್ಣ ಅವರು ಇರ್ತಾರೆ, ಗಿರೀಶ್ ಪಟೇಲ್ ಇರ್ತಾರೆ, ನಮ್ಮ ನಗರದ ಅಧ್ಯಕ್ಷರು ಮೋಹನ್ ರೆಡ್ಡಿ ಅವರು ಇರ್ತಾರೆ, ನಮ್ಮ ಈ ವೇದಿಕೆ ಮೇಲೆ ಕೂತಿರೋಂಥ ಜ್ಞಾನೇಶ್ವರು, ನಮ್ಮ ನಾಗರಾಜ್ ಅವರು, ಎಲ್ಲ ನಮ್ಮ ಜನರಲ್ ಸೆಕ್ರೆಟರಿಗಳು, ಅಣ್ಣಪ್ಪನವರು ಎಲ್ಲರೂ ಕೂಡ ಅಲ್ಲಿರ್ತೇವೆ. ವಿಶೇಷವಾಗಿ ಜಿಲ್ಲಾ ಅಧ್ಯಕ್ಷರು ಮೇಘರಾಜರವರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋರಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಬೇಕು. ಅದಕ್ಕೊಳಗಡೆ ತಾವು ಕೂಡ, ಯಾಕೆಂದರೆ ನಮ್ಮದೊಂದು ಕಲ್ಪನೆ ಇತ್ತು, ದೇಶದ ನಮ್ಮ ಪ್ರಧಾನಮಂತ್ರಿಗಳು ಒಂದು ಮಾತನ್ನು ಹೇಳಿದರು. ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಪೇಜ್ ಗೆದ್ದರೆ ದೇಶ ಗೆಲ್ಲತ್ತೆ ಅಂತ ಹೇಳಿ. ಮೊದಲು ಬೂತ್ ಗೆದ್ದರೆ ದೇಶ ಗೆಲ್ಲತ್ತೆ ಅಂತ ಹೇಳಿದರು, ಈಗ ಪೇಜ್ ಗೆದ್ದರೆ ದೇಶ ಗೆಲ್ಲತ್ತೆ ಅನ್ನೋಂಥ ಒಂದು ಘೋಷವಾಕ್ಯವನ್ನು ನಮಗೆ ಕೊಟ್ಟಿದ್ದಾರೆ. ಪೇಜಲ್ಲಿ ಮೂವತ್ತು ಮತಗಳಿರುತ್ತೆ, ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಮತಗಳು ಭಾರತೀಯ ಜನತಾ ಪಾರ್ಟಿ ತೆಕ್ಕೆಗೆ ತರುವಂಥ ಪ್ರಯತ್ನವನ್ನು ಈ ಪೇಜ್ ಪ್ರಮುಖರು ತಮ್ಮ ಕಾರ್ಯವನ್ನು ಮಾಡೋರಿದ್ದಾರೆ. ಹಾಗಾಗಿ ಈ ಕಾರ್ಯ ಅತ್ಯಂತ ಯಶಸ್ವಿ ಆಗತ್ತೆ. ಇನ್ನೊಂದು ಸಂಗತಿನ ದೆಹಲಿನಲ್ಲಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ನರೇಂದ್ರ ಮೋದಿಯವರು ಒಂದು ಮಾತನ್ನು ಹೇಳಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ಗೆಲ್ಲಬೇಕು, ಉಳಿದಂತೆ ಎನ್ ಡಿ ಎ ನಾನ್ನೂರಕ್ಕೂ ಹೆಚ್ಚು ಸ್ಥಾನವನ್ನು ದಾಟಿ ಮುಂದಕ್ಕೆ ಹೋಗಬೇಕು ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಯಾಕೆ ಮುನ್ನೂರ ಎಪ್ಪತ್ತು ಅನ್ನೋಂಥ ಸಂಗತಿಯನ್ನು ಕೂಡ ಉಲ್ಲೇಖ ಮಾಡಿ ಹೇಳಿದರು. ಯಾಕೆ ಮುನ್ನೂರ ಎಪ್ಪತ್ತು ಅಂತ ಹೇಳಿದರೆ, ಭಾರತೀಯ ಜನತಾ ಪಾರ್ಟಿ ಆರ್ಟಿಕಲ್ ತ್ರೀ ಸೆವೆಂಟಿ ಅಂದರೆ ಜನಸಂಘ ಪ್ರಾರಂಭ ಆಗಿದ್ದೇ ಈ ದೇಶದ ಆರ್ಟಿಕಲ್ ತ್ರೀ ಸೆವೆಂಟಿಯ ಹಿನ್ನೆಲೆಯಲ್ಲಿ, ಕಾಶ್ಮೀರ ಈ ದೇಶದ ಅವಿಭಾಜ್ಯ ಅಂಗ ಅನ್ನುವಂಥ ಹಿನ್ನೆಲೆಯಲ್ಲಿ ಇದು ಪ್ರಾರಂಭ ಆಗಿತ್ತು. ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಆ ಕಾರಣಕ್ಕೆ ರಾಜೀನಾಮೆ ಕೊಟ್ಟು ಮಂತ್ರಿಮಂಡಲದಿಂದ ಹೊರಗಡೆ ಬಂದಿದ್ದರು. ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ, ಕಾಶ್ಮೀರದ ಉಳಿವಿಗೂ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಬಲಿದಾನ ಆಯಿತು. ಬಲಿದಾನ ಮಾಡಿ ಕಟ್ಟಿದಂಥ ಪಾರ್ಟಿ ಅಧಿಕಾರಕ್ಕೆ ಬಂದಾಗ ಆರ್ಟಿಕಲ್ ತ್ರೀ ಸೆವೆಂಟನ್ನು ತೆಗೆದು ಹೊರಗಡೆ ಇಡಲಾಗಿದೆ. ಕಾಶ್ಮೀರ ಮತ್ತು ಜಮ್ಮು ಭಾರತದ ಅವಿಭಾಜ್ಯ ಅಂಗ ಆಗಿ ಇವತ್ತಿನ ಉಳ್ಕೊಂಡಿದೆ. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅಂತೇಳಿ ಏನು ಇಡೀ ದೇಶದ ಜನ ಘೋಷಣೆಯನ್ನು ಕೂಗ್ತಾ ಇದ್ರು, ಆ ಘೋಷಣೆಗೆ ಪೂರಕವಾಗಿ ತನ್ನ ಕಾರ್ಯವನ್ನು ಮಾಡಿದೆ. ಹಾಗಾಗಿ ಮುನ್ನೂರ ಎಪ್ಪತ್ತನೇ ವಿಧಿ ತೆಗೆದುಹಾಕಿರುವಂಥ ಈ ಒಂದು ಶುಭ ಸಂದರ್ಭದೊಳಗಡೆ ಭಾರತೀಯ ಜನತಾ ಪಾರ್ಟಿಯ ಮುನ್ನೂರ ಎಪ್ಪತ್ತು ಸ್ಥಾನಗಳು ಈ ಬಾರಿ ಶ್ಯಾಮ್ ಪ್ರಸಾದ್ ಮುಖರ್ಜಿ, ದೀನದಯಾಳ್ ಉಪಾಧ್ಯಾಯರವರ ಈ ಒಂದು ಹೋರಾಟದ ಬಲಿದಾನಕ್ಕೆ ಕೊಡುಗೆಯಾಗಿ ಕೊಡಬೇಕು ಅನ್ನುವಂಥ ಒಂದು ಮಹತ್ವ ಮಹತ್ತರವಾದಂಥ ಉದ್ದೇಶ ಇವತ್ತಿನ ದಿವಸ ಇರುವಂಥದ್ದು. ಹಾಗಾಗಿ ಮುನ್ನೂರ ಎಪ್ಪತ್ತು ಭಾರತೀಯ ಜನತಾ ಪಾರ್ಟಿ ಸೀಟ್ ಗೆಲ್ಲಬೇಕು ಅಂಥೇಳಿ. ಅದು ಮುನ್ನೂರ ಎಪ್ಪತ್ತರೊಳಗಡೆ shivamogga ದ ಜಿಲ್ಲೆಯ ಒಂದು ಕ್ಷೇತ್ರ ಅದನ್ನು ಸೇರಿಕೊಂಡಂತೆ ಮುನ್ನೂರ ಎಪ್ಪತ್ತು ಆಗಬೇಕು ಅಂಥೇಳಿ ನಾವು ಯೋಚನೆ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದೇವೆ. ಹಾಗಾಗಿ Shivamogga ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಗೆಲುವು ಅತ್ಯಂತ ನಿಶ್ ನಿಶ್ಚಲವಾಗಿದೆ. ನಾವು ಗೆದ್ದೇ ಗೆಲ್ತೇವೆ. ಹಾಗಾಗಿ ಬೂತ್ ಕಾರ್ಯದ ಮೂಲಕ, ಪೇಜ್ ಕಾರ್ಯಕರ್ತರ ಮೂಲಕ ಈ ಕಾರ್ಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ಎಲ್ಲರೂ ಕೂಡ ಪೇಜ್ ಕಾರ್ಯಕರ್ತರು ಕೂಡ ಆ ಸಭೆಗೆ ಬರಬೇಕು ಅಂಥೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಕೂಡ ಈ ಸಂದರ್ಭ ನಾನು ಮಾಡ್ತಾ ಇದ್ದೇನೆ.